Hi friends, good morning. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಕ್ವಿಕ್ಕಾಗಿ ಒಂದು ನಾನು ಸಿಂಪಲ್ಲಾಗಿ ಹೇಗೆ ಸೊಪ್ಪು ಸಾರು ಮಾಡ್ತೀನಿ ಅನ್ನೋದು ತೋರಿಸ್ತಾ ಇದ್ದೀನಿ. ಸೊ ಇದಕ್ಕೆ ನಾನು ಐದು ಥರ ತೊಗೊಂಡಿದ್ದೀನಿ. ಒಂದು ಸಬ್ಸಿಗೆ ಸೊಪ್ಪು, ಮತ್ತು ದಂಟು, ಪಾಲಕ್ಕು, ಚಿಲ್ಕುರುವೆ ಮತ್ತು ಚಕ್ಕೋತ ಸೊಪ್ಪು. ಸೊ ಐದು ಥರದ ಸೊಪ್ಪು ತೊಗೊಂಡು ಇದನ್ನು ನಾನು ನೀರಲ್ಲಿ ಅಟ್ಲೀಸ್ಟ್ ಒಂದು ನಾಲ್ಕೈದು ಸರಿ ತೊಳಿತೀನಿ. ಸೊ ಅಟ್ಲೀಸ್ಟ್ ತೊಳೆಯುವಾಗ ನಾವು ಅರಿಶಿನ ಹಾಕಿ, ಉಪ್ಪು ಹಾಕಿ, ಅದರಲ್ಲೊಂದು 2-3 ನಿಮಿಷ ನೆನೆಸಿಟ್ಟು ತೊಳೆದ್ರೆ ತುಂಬ ಒಳ್ಳೆಯದು. ಅಂದರೆ ಹೆಲ್ದಿ ಹೆಲ್ದಿಯಾಗಿರ್ತೀವಿ ಅಂತ. ಓಕೆ, ಸೊ ಸೊಪ್ಪೆಲ್ಲ ಮಣ್ಣು ಜಾಸ್ತಿ ಇರುತ್ತೆ ಒಂದು. ಸೊ ಸುಮಾರು ರೀಸನ್ಸ್ ಇರುತ್ತೆ. ಅದರಿಂದ ಸೊಪ್ಪನ್ನ ಆದಷ್ಟು ಅರಿಶಿನ ನೀರಲ್ಲಿ ತೊಳೆಯೋದು ತುಂಬ ಒಳ್ಳೆಯದು. ಆ್ಯಂಡ್ ಇದನ್ನೇನು ಮಾಡಬೇಕು, ಸಣ್ಣಗೆ ಹೆಚ್ಕೊಂಡ್ಬಿಡ್ಬೇಕು. ಓಕೆ, ತುಂಬ ಸಣ್ಣಗೆ ಹೆಚ್ಕೊಂಡು ಮಾಡಬೇಕು. ಸೊ ನಾನೀಗ ಒಂದು ಗ್ಲಾಸಷ್ಟು ಬೇಳೆ ತೊಗೊಳ್ತಾ ಇದ್ದೀನಿ, ತೊಗರಿ ಬೇಳೆ. ಇದನ್ನು ನಾನು ಒಂದು ಸಾರಿ ತೊಳೆದಿಟ್ಕೊಂಡ್ಬಿಡ್ತೀನಿ. ಸೊ ತೊಳೆದಾದ್ಮೇಲೆ ಅದಕ್ಕೆ ಸ್ವಲ್ಪ ಈರುಳ್ಳಿ, ಒಂದು 2ರಿಂದ 3ರಷ್ಟು ಟೊಮ್ಯಾಟೊ ಹಾಕಿ, ಅದ್ರ ಜೊತೆ ಸ್ವಲ್ಪ ನಾವು ಸಾಂಬಾರು ಪೌಡರ್ ಅಥವಾ ಹಸಿಮೆಣ್ಸಿನ್ಕಾಯಿ, ನಿಮ್ಮ ಇಷ್ಟ. ನಾನು ಇದಕ್ಕೆ ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ. ಮತ್ತು 2 ಸ್ಪೂನಷ್ಟು salt, Himalayan salt, pink salt use ಮಾಡ್ತೀನಿ. ಮತ್ತು ಇದು 1 ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಮತ್ತು ಸ್ವಲ್ಪ ತುಪ್ಪ 1 ಸ್ಪೂನಷ್ಟು, ಒಂದು 2ರಿಂದ 3 ಚೊಂಬಷ್ಟು ನೀರು. ನೋಡಿ, ಇದನ್ನೇ ಹೇಳಿದ್ದು. ಈ ಥರ ಸೊಪ್ಪು ಸಣ್ಣಕ್ಕೆ ಹೆಚ್ಕೊಂಡ್ರೆ, ಸೊ ಸಣ್ಣಕ್ಕೆ ಹೆಚ್ಕೊಂಡಿರೋದು ಮತ್ತು ಅದ್ರ ಜೊತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇದನ್ನೆಲ್ಲ ಏನು ಮಾಡಬೇಕು, ಒಂದು ಕುಕ್ಕರ್ ಒಂದು 3ರಿಂದ 4 ವಿಸಿಲಷ್ಟು ಕೂಗಿಸ್ಕೊಂಡ್ಬಿಡ್ತೇನೆ. ಮತ್ತು ಅದನ್ನು ಲೈಟಾಗಿ ಮಸ್ದಾದ್ಮೇಲೆ ಅದಕ್ಕೊಂದು ಸಣ್ಣ ಒಗ್ಗರಣೆ ಕೊಡ್ತೀನಿ. ಸಣ್ಣ ಒಗ್ಗರಣೆ ಅಂದರೆ ಸಾಸಿವೆ, ಜೀರಿಗೆ, ತುಪ್ಪದಲ್ಲಿ ಒಗ್ಗರಣೆ ಕೊಡ್ತೀನಿ ನಾನು. ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ, ಇಂಗು ಹಾಕಿ ಅದನ್ನು ಚೆನ್ನಾಗಿ ಒಂದು ಈ ಥರ ಲೈಟ್ ಬ್ರೌನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಮಾಡಿರೋ ಮಸ್ತಿರೋ ಸೊಪ್ಪನ್ನ ಹಿಂಗೆ ಹಾಕಿ ಮಿಕ್ಸ್ ಮಾಡಿ ಸರ್ವ್ ಮಾಡ್ಬೋದು. ಸೊ ಅಟ್ಲೀಸ್ಟ್ ವಾರಕ್ಕೆ 2 ಸರಿ 3 ಸರಿ ಆದರೂ ಆದಷ್ಟು ಸೊಪ್ಪು ತಿನ್ನಿ. Okay, eat healthy, stay healthy. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. Okay, thank you so much. Bye.